ಯಾಕೆ ಬರ್ಬೇಕು? ನಾವು ನಾವು ರೋಡ್ ನೀವು ಮುಟ್ಟದಷ್ಟೇ ಮುಟ್ಟದಷ್ಟೇ. ಏನಿ ರೋಡ್ ನಿಮ್ದ? ಹೆಣ್ಮಕ್ಳಿಗೆ ಹೊಡಿತೆ ಹೊಡಿಯಕ್ ಬರ್ತಾರೆ. ನೀವು ಚಂದ ನೋಡಿ ಅಲ್ಲ ಊರವರು. ಸತ್ಯಕ್ಕೆ ಬೆಲೆ ಇಲ್ಲ ಅಂತಲ್ಲ, ಇವ್ರು ಮಾಡೋ ನಾಚಿಕೆಯ ಕೆಲಸಕ್ಕೆ ಬೆಲೆ ಸಪೋರ್ಟ್ ಮಾಡ್ತೀರಲ್ಲ ನೀವು ಆ ಜೇನುತುಪ್ಪದ ವ್ಯವಹಾರಕ್ಕೆ. ಅದು ಸುಬ್ರಹ್ಮಣ್ಯಕ್ಕೆ, ಧರ್ಮಸ್ಥಳ ದೇವರಿಗೆ ಹೋಗುವಂತ ತುಪ್ಪನ, ಅಂತ ತುಪ್ಪನೆಲ್ಲ ಕೊಡ್ತೀರಲ್ಲ ನೀವು. ನಾಚಿಕೆ ಆಗಿಲ್ಲ ಇದ್ರಿಂದ ನಿಮಗೆ? ನಾಚಿಕೆ ಆಗಿಲ್ಲ ಆ ಮಾತು ಹೇಳಕ್ಕೆ? ಗಲೀಜು ಮನುಷ್ಯರು, ಮಾನ ಮರ್ಯಾದಿಲ್ಲ ನಿಮ್ಗೆ. ಆ ಎಂತಕ್ಕ ಗಲೀಜು ನೀವು ಬಾ ಏ ಮಾನ ಮರ್ಯಾದಿಲ್ಲ.
ಲಕ್ಷ ದುಡ್ಡು ಕೊಡ್ಬೇಕಂತ
ಹತ್ತು ಲಕ್ಷ ನಮ್ ಚಡ್ಡಿ ತಗೊಳಕ್ಕಾಗಲ್ಲ.
ಆ, ನೀನ್ ಏನ್ ಮಾತಾಡ್ತಿದ್ಯಾ? ನಿನ್ ನಾಲಿಗೆ ಹುರಿ ಹುಳ ಹುಳ ಬೀಳುತ್ತೆ. ಇಡೀ ಪ್ರಪಂಚ ಗೊತ್ತು ನಾನೇನು ಅಂತ. ಆ, ಗೊತ್ತು. ಓಡೋದ
ನೀವು ಆ ಕಡೆ ಹೋಗಿ.
ನೀನು ಒಂದ್ ರೂಪಾಯಿ ಆರೋಪ ಮಾಡಿದ್ರು ಕೂಡ ಅದು ನನ್ನ ಚಾರಿತ್ರ್ಯ ಮೇಲೆ ಆಗುವಂತ ಆ- ಆ- ಅವಮಾನ ಗೊತ್ತಾ?
ಇಲ್ಲ, ನೀವು
ಒಂದ್ ರೂಪಾಯಿ ಆರೋಪ ಮಾಡಿದ್ರು ಕೂಡ ನನ್ನ ಚಾರಿತ್ರ್ಯ ಮೇಲೆ ಆಗುವಂತ ಆರೋಪ.
ಇಲ್ಲ ಪ್ರಸನ್ನ, ಸುಮ್ಮನೆ.
ನನ್ನ ಇಪ್ಪತ್ತ ನಾಲ್ಕು ವರ್ಷದ ಜೀವನದಲ್ಲಿ ಒಂದ್ ರೂಪಾಯಿ ಯಾರ ಹತ್ರ ಅದು ತಗೊಂಡಿದ್ದೀನಿ ಅಂದ್ರೆ, ಒಂದ್ ರೂಪಾಯಿ ಯಾರ ಹತ್ರ ಅದು ನೀರು ಕುಡ್ದೀನಿ ಅಂದ್ರೆ, ನಾನು ಇವತ್ತಿಗೆ ಜರ್ನಲಿಸಮ್ ಅನ್ನು ಬಿಟ್ಟು ಹೋಗ್ತೀನಿ ಸರ್.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕಕ್ಕೆ ಬಳಸುವಂತಹ ಜೇನುತುಪ್ಪದಲ್ಲಿ ಕಲಬೆರಕೆ ಮಾಡುತ್ತಿದ್ದಂತಹ ಕಾಳದಂಧಕೋರರನ್ನ ಸ್ಟಿಂಗ್ ಆಪರೇಷನ್ ಮೂಲಕ ಬಯಲಿಗೆಳೆಯುತ್ತಿದ್ದಂತಹ ದಿಟ್ಟ ಪತ್ರಕರ್ತೆ vijayalakshmishibaruru ಮೇಲೆ ಮೀಸೆ ಹೊತ್ತ ಗಂಡಸರು ಮೀಸೆ ಹೊತ್ತ ಗಂಡಸರು ಅವರ ಕಾರನ್ನ ಸುತ್ತುವರೆದು ಅವರನ್ನ ಅವರ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಎಂತಹ ನೀಚತನ ಇದು! ಎಲ್ಲಿದ್ದೀವಿ ನಾವು? ಇದೇ ವಿಜಯಲಕ್ಷ್ಮಿಯವರು ಕಾರ್ನಲ್ಲಿ ಕೂತ್ಕೊಂಡು ಎಂತಹ ದಿಟ್ಟತನದಿಂದ ಮಾತನಾಡ್ತಾರವರು. ನೀವೆಲ್ಲ ಗಂಡಸರ, ನೀವು ನಾಚಿಕೆ ಬರಬೇಕು ನಿಮಗೆ ಅಂತಾರೆ. ನಿಮ್ಗೆಲ್ಲ ನಾಚಿಕೆ ಆಗಲ್ವಾ? ಒಂದು ಹೆಣ್ಣಿನ ಮೇಲೆ ಹಲ್ಲೆ ಮಾಡ್ತಿದ್ರು ನೋಡ್ಕೊಂಡು ನಿಂತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತಾರೆ. ಇಲ್ಲಿ ಅವರ ಪ್ರಾಮಾಣಿಕತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ. vijayalakshmishibaruru ಹೇಳ್ತಾರೆ, ಇಪ್ಪತ್ತೇಳು ವರ್ಷಗಳ ನನ್ನ ಪತ್ರಕರ್ತ ಜೀವನ ಪತ್ರಕರ್ತರ ಜೀವನದಲ್ಲಿ, ನನ್ನ ಪತ್ರಿಕೋದ್ಯಮದಲ್ಲಿ ಒಂದೇ ಒಂದು ಸಿಂಗಲ್ ಪೈಸಾ ನಾನೇನಾದ್ರೂ ತಗೊಂಡಿದ್ರೆ ಇವತ್ತೇ ಜರ್ನಲಿಸಂ ಬಿಟ್ಟುಬಿಡ್ತೀನಿ ಅಂತ ಹೇಳ್ತಾರೆ. ನಾನು ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ಜಗತ್ತಿಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅವರು ಹತ್ತು ಲಕ್ಷ ರೂಪಾಯಿ ಆರೋಪ ಮಾಡ್ಲಿಕ್ಕೆ ಬಂದಾಗ ದಿಟ್ಟತನದಿಂದ ಆರೋಪ ಅವರ ಆರೋಪಗಾರರಿಗೆ ಉತ್ತರವನ್ನ ಕೊಡ್ತಾ ಕೊನೆಗೆ ಅವನು ಬಚ್ಚಿಟ್ಕೊಂಡು ಹೋಗ್ತಾನೆ. ಅವನು ಹೇಳ್ತಾನೆ ಒಂದು ರೂಪಾಯಿ. ಇದು ಪತ್ರಕರ್ತೆ ಅಂದ್ರೆ, ಇದು ದಿಟ್ಟ ಪತ್ರಕರ್ತೆಯ ಲಕ್ಷಣ. ನಮ್ಮ ಕನ್ನಡದ ಪತ್ರಕರ್ತರು ಮಾರಾಟ ಆಗ್ಬಿಟ್ಟಿದಾರಲ್ಲ, ಇದರ ಮಧ್ಯೆ ವಿಶೇಷವಾಗಿ ಕಾಣುವಂಥದ್ದು ತಮ್ಮ ಜೀವವನ್ನು ಲೆಕ್ಕಿಸದೆ ಅಲ್ಲಿ ಕರಾವಳಿಯ ಭಾಗದಲ್ಲಿ ನಡೀತಾ ಇದ್ದಂತಹ ತಪ್ಪುಗಳನ್ನ, ಅನ್ಯಾಯವನ್ನು ದೇವರಿಗೆ ಸಲ್ಲಿಸುವಂತಹ ಜೇನುತುಪ್ಪದಲ್ಲಿ ಕಲಬೆರಕೆಯ ಏನು ಮಾಫಿಯಾವನ್ನು ಇವರು ಬಯಲಿಗೆಳೆದ್ರಲ್ಲ.
ಇವರು ಹೊರಗ ಬಯಲಿಗೆಳಿತಾ ಇದ್ದಂಗೆ ಸುತ್ತುವರಿತಾರಲ್ಲ ಹತ್ತಾರು ಜನ ಮೀಸೆ ಹೊತ್ತ ಗಂಡಸರು. ನಾಚಿಕೆ ಆಗಲ್ವಾ ಇವರಿಗೆ? ನಾಚಿಕೆ ಆಗಲ್ವಾ? ಬಹುಶಃ ಕನ್ನಡದ ಪತ್ರಿಕೋದ್ಯಮದಲ್ಲಿ ದಿಟ್ಟ ಪತ್ರಕರ್ತೆ, ಧೈರ್ಯವಂತೆ, ಪ್ರಾಮಾಣಿಕತೆಯ ಪ್ರಾಮಾಣಿಕತೆಯನ್ನ ಅಳವಡಿಸಿಕೊಂಡಿರುವಂತಹ ಯಾವುದಾದ್ರೂ ಪತ್ರಕರ್ತೆ ಇದ್ರೆ ಅದು ವಿಜಯಲಕ್ಷ್ಮಿ ಶಿಬರೂರು ಅಂತ. ಬಹಳಷ್ಟು ಸರಿ ನಾವು ಮಾತಾಡ್ತೀವಿ. ಇಪ್ಪತ್ತ ಆರು ಇಪ್ಪತ್ತೇಳು ವರ್ಷಗಳಿಂದ ಪತ್ರಕರ್ತೆಯಾಗಿ ತನ್ನ ಜೀವನವನ್ನು ಏನು ಪ್ರಾರಂಭ ಮಾಡಿದ್ರು, ಆವತ್ತಿನಿಂದ ಇವತ್ತಿನವರೆಗೂ ಕವರ್ ಸ್ಟೋರಿಗಳನ್ನ ಮಾಡ್ತಾ ಏನು ಅನ್ಯಾಯಗಳನ್ನ ಬಯಲಿಗೆಳಿತಾ ಇದ್ದಾರಲ್ಲ, ಅನ್ಯಾಯಗಳನ್ನ ಬಯಲಿಗೆಳೆದು ಈ ಪತ್ರಿಕೋದ್ಯಮದ ಮುಖವಾಡವನ್ನು ಕಳಿಸ್ತಾ ಇದ್ದಾರಲ್ಲ, ಬಹಿರಂಗ ಸಭೆಗಳಲ್ಲಿ ಕಳಿಸ್ತಾ ಇದ್ದಾರಲ್ಲ, ನಿಜಕ್ಕೂ ಈ ವ್ಯವಸ್ಥೆ ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ? ಇದಕ್ಕೋಸ್ಕರವಾಗಿ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತ? ಪತ್ರಿಕೋದ್ಯಮದಲ್ಲಿ ಸ್ವತಂತ್ರವನ್ನ ಕೊಟ್ಟಿರುವುದು ಪ್ರಶ್ನೆ ಮಾಡೋದಕ್ಕೆ. ಎಲ್ಲರೂ ಜೀವವನ್ನು ಕಳ್ಕೊಂಡ್ಬಿಟ್ಟಿದ್ದಾರಲ್ಲ, ಎಲ್ಲರೂ ಜೀವವನ್ನು ಕಳ್ಕೊಂಡು ನಿರ್ಜೀವವಾಗಿ ಬದುಕ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳು ನಿರ್ಜೀವವಾಗಿ ಬದುಕ್ತಾ ಇದ್ದಾವೆ. ನಾಚಿಕೆ ಆಗುತ್ತೆ ರೀ ನಮಗೆ. ನಮ್ಮ ದೇಶದ ಈ ಪರಿಸ್ಥಿತಿಗೆ ತಂದಿಟ್ಟಿರುವುದು ಈ ಭ್ರಷ್ಟ ರಾಜಕಾರಣಿಗಳಲ್ಲ, ಭ್ರಷ್ಟ ಅಧಿಕಾರಿಗಳಲ್ಲ, ಈ ಭ್ರಷ್ಟ ವ್ಯವಸ್ಥೆಗೆ ಒಗ್ಗಿಕೊಂಡು ಹೋಗುತ್ತಿರುವಂತಹ ಪತ್ರಿಕೋದ್ಯಮದಲ್ಲಿ ಹಲವಾರು ಜನ ತಮ್ಮನ್ನು ತಾವು ಮಾರಿಕೊಂಡು ಇಡೀ ಪತ್ರಿಕೋದ್ಯಮದಲ್ಲಿರುವಂತಹ ಭ್ರಷ್ಟಾಚಾರವನ್ನ ನುಂಗಿಕೊಂಡು ಆ ಕೊಳಕಿನಲ್ಲೇ ಜೀವನ ಮಾಡ್ತಾ ಇದ್ದಾರಲ್ಲ ಒಂದಷ್ಟು ಜನ ಮೇಕಪ್ ಧಾರಿಗಳಾಗಿ ಸ್ಟುಡಿಯೋದಲ್ಲಿ ಕುತ್ಕೊಂಡಿರುವಂಥವ್ರು. ನಿಜಕ್ಕೂ ವಿಜಯಲಕ್ಷ್ಮಿ ಶಿಬರೂರವರ ಮೇಲೆ ನಡೆದಂತಹ ಹಲ್ಲೆ ಪ್ರಯತ್ನ ಇದೆಯಲ್ಲ, ಇದು ಖಂಡನೀಯ. ಇದು ಪ್ರತಿಯೊಬ್ಬರು ಖಂಡಿಸಬೇಕಾಗಿತ್ತು. ವಿಜಯಲಕ್ಷ್ಮಿ ಶಿಬರೂರವರು ತಮ್ಮ ಜೀವವನ್ನು ಲೆಕ್ಕಿಸದೆ, ಅದು ಬೆಂಗಳೂರಾಗಿರ್ಬೋದು, ಕರಾವಳಿ ಆಗಿರ್ಬೋದು, ಬೆಂಗಳೂರು ಕರ್ನಾಟಕದ ಬಾರ್ಡರ್ ಆಗಿರ್ಬೋದು, ಈ ಗಡಿ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳಲ್ಲೂ ಸಹ ಅವರು ನಿಜಕ್ಕೂ ಒಬ್ಬ ಹೆಣ್ಣು ಮಗಳಾಗಿ ಇಷ್ಟೊಂದು ಧೈರ್ಯವಂತೆಯಾಗಿ ಈ ಪ್ರಕರಣಗಳನ್ನೆಲ್ಲ ಬಯಲಿಗೆ ತರ್ತಾ ಇದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಇದು ನಿಜವಾದ ಪತ್ರಕರ್ತರು ಮಾಡಬೇಕಾಗಿದ್ದಂತಹ ಕೆಲಸ. ಇದು ನಿಜವಾದ ಪತ್ರಕರ್ತರು ಮಾಡಬೇಕಾಗಿರುವಂತಹ ಕೆಲಸ. ಇದು ಸ್ಟುಡಿಯೋದಲ್ಲಿ ಕುತ್ಕೊಂಡು ಯಾರನ್ನ ಹೊಗಳ್ಕೊಂಡು ತಮ್ಮ ತನವನ್ನ ಮಾರಿಕೊಂಡು ಏನು ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನ ಸ್ವಂತಕ್ಕೆ ಸ್ವಾರ್ಥಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರಲ್ಲ, ಅವರಿಗೆ ಧಿಕ್ಕಾರ ಹೇಳಬೇಕು. ನಿಜಕ್ಕೂ ವಿಜಯಲಕ್ಷ್ಮಿ ಶಿಬರೂರು ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ನಾವು. ಯಾಕಂದ್ರೆ ಅಂತಹ ದಿಟ್ಟ ಹೆಣ್ಣು ಮಗಳು ಇವತ್ತು ಪತ್ರಿಕೋದ್ಯಮದಲ್ಲಿ ಇದ್ದಾರೆ ಅಂತಂದ್ರೆ, ಪತ್ರಿಕೋದ್ಯಮ ಇವತ್ತು ಉಸಿರಾಡ್ತಾ ಇದೆ, ಇವತ್ತು ಜೀವಂತವಾಗಿದ್ದಾರೆ ಅಂತಂದ್ರೆ ಏಕೈಕ ಪತ್ರಕರ್ತೆ ಕರ್ನಾಟಕದಲ್ಲಿ ಏಕೈಕ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರವರು. ಅವರು ಎಲ್ಲರಿಗೂ ಮಾದರಿ ಆಗಬೇಕು. ಅವರನ್ನ ನೋಡಿ ಕಲಿಯುವಂಥದ್ದು ಬಹಳಷ್ಟು ಇದೆ. ಈ ಜನರು ಅಷ್ಟೇನೆ, ನಮಗ್ಯಾಕೆ ನಮಗ್ಯಾಕೆ ಅವರೇನೋ ಮಾಡ್ಕೊಂಡು ಹೋಗ್ತಾರಂತಲ್ಲ, ಅವರು ಕಸಿತಾ ಇರುವುದು, ಅವರು ಕದಿತಾ ಇರುವುದು, ಅವರು ಮೋಸ ಮಾಡ್ತಿರುವುದು ನಿಮ್ಮ ಹಣ, ನೀವು ಕಟ್ಟುತ್ತಿರುವಂತಹ ತೆರಿಗೆ ಹಣ. ಇದನ್ನ ಫಸ್ಟ್ ನೀವು ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಇಲ್ಲಿ ಏನು ನಡೀತಾ ಇದೆ, ಏನು ನಡಿಬಾರ್ದು, ಇದಕ್ಕೆ ನಾವು ಯಾವ ರೀತಿ ಪ್ರತಿಸ್ಪರ್ಧಿಯಾಗಿ ನಿಂತ್ಕೊಳ್ಬೇಕು, ಇಂತಹ ದಿಟ್ಟ ಪತ್ರಕರ್ತೆಯ ಜೊತೆ ನಿಂತ್ಕೊಳ್ಬೇಕು ಅಂತ ನಿಮಗೆ ಅನ್ನಿಸ್ಬೇಕಾಗತ್ತೆ. ಸ್ನೇಹಿತರೆ, ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತಂದ್ರೆ ಪತ್ರಕರ್ತರಿಂದ ಸಾಧ್ಯ. ಆದ್ರೆ ಪತ್ರಕರ್ತರು ಮಾರ್ಕೊಂಡ್ಬಿಟ್ಟಿದ್ದಾರೆ. ವಿಜಯಲಕ್ಷ್ಮಿ ಶಿಬರೂರಂತವರ ಜೊತೆಗೆ ಜನ ನಿಲ್ಬೇಕು. ಜನ ಧ್ವನಿಯಾದಾಗ ಮಾತ್ರ ಈ ವ್ಯವಸ್ಥೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ. ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ನಿಮ್ಮ AKSHARA MEDIA ಧ್ವನಿ ಎತ್ತುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.